ಮೇಡಮ್ ಅಂದ್ರೆ ಚಕ್ಲಿ ಬೀಳ್ತಾವ. ಬಾಯಾಗ ಹತ್ತೈತಿ ನೋಡ್ರಿ ತಿಂದಿದ್ರ. ಹಾಯ್, ಹಲೋ, ನಮಸ್ಕಾರ.
ಬರ್ರಿ Vishnu Chavan vlogs ಎಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ.
ಇವತ್ತೇನೈತ್ರಲ್ಲ, ಮಹಾರಾಷ್ಟ್ರ ಪದ್ಧತಿ ಒಳಗ chakali ಯಾವ ಥರ ಮಾಡೋದು, ಯಾವ ಥರ ಇಲ್ಲ. ಯಾಕಂದ್ರ ಪ್ರತಿ ವರ್ಷ ದೀಪಾವಳಿ ಬರ್ತೈತಿ, ಎಲ್ಲಾರು ಒಂದೊಂದ್ ಥರ ಮಾಡ್ತಾರೆ. ನಾವ್ ಈಗ ಮಾಡೋದು ಏನಂತಾರಲ್ಲ, ಸ್ಪೆಷಲ್ chakali ಏನಂತಾರಲ್ಲ, ಮಸ್ತಾಗಿ ನೀವು ಕೂಡ ಮಾಡ್ರಿ. ಯಾವ ಥರ ಮಾಡ್ತೀವಿ ಅಂತ ಹೇಳಿ ನೋಡೋಣ್ರಿ. ಆ ಪದಾರ್ಥಗಳು ಏನು ಹತ್ತಾವ ಏನಿಲ್ಲ ಅಂತೇಳಿ ನೋಡೋಣ್ರಿ.
ನೋಡೋಣ ಬರ್ರಿ. ಬರ್ರಿ, ನಮ್ಮ ಸುನೀತಾ ಏನೇನು ನಮ್ಮ ಹಾಕಾಕತ್ತಾಳೋ ಏನಿಲ್ಲ ಅಂತ ನೋಡೋಣ ಬರ್ರಿ.
ಇವಾಗ ನೋಡ್ರಿ, ನಾನು 1 ಕೆಜಿ ಆಗಷ್ಟ ಅಕ್ಕಿ ತೊಗೊಂಡೇನ್ರಿ. ಮುಂಚೆ ಅಕ್ಕಿ ತೊಗೊಂಡನು. ಅಕ್ಕಿ ತೊಗೊಂಡೇನೈತ್ರಲ್ಲ, ಇದನ್ನ ತೊಳೆದ ಕಿಶಿಂದ ಒಣಾಕಿ ಅಕ್ಕಿ ಏನೈತ್ರಲ್ಲ ಫ್ರೆಶ್ ಮಾಡಿ ಅಕ್ಕಿ ಇಟ್ಟೀನ್ರಿ. ಈಗ ಇವಾಗ ಏನೈತ್ರಲ್ಲ ಇದಕ್ಕ
ಇವು ಅಕ್ಕಿ ರೇಷನ್ ಅಕ್ಕಿ ಅದಾವ ಏನೋ ಮತ್ತೆ ಬೇರೆ ಅಕ್ಕಿ?
ಇಲ್ಲ ಇಲ್ಲ, ರೇಷನ್ ಅಕ್ಕಿದಾವ್ರಿ.
ರೇಷನ್ ಅಕ್ಕಿ ನಡೀತಾವ?
1 ಕೆಜಿ ಆಗಷ್ಟ ಅಕ್ಕಿ ತೊಗೊಂಡೇನ್ರಿ. ಅದ್ರ ಅರ್ಧ ಆಗಷ್ಟ ನೋಡ್ರಿ ಕಡ್ಲಿ ಬೇಳೆ, ಆಮೇಲೆ ಪುಟಾಣಿ ತೊಗೊಂಡನು. ಆಮೇಲೆ ಪುಟಾಣಿಕಿತ ಇದಕ್ಕ ಅರ್ಧ ಆಗಷ್ಟ ಏನೈತ್ರಲ್ಲ ಅವಲಕ್ಕಿ, ಆಮೇಲೆ ಅದ್ರ ಅರ್ಧ ಆಗಷ್ಟ ಏನೈತ್ರಲ್ಲ ನಾನು ಉದ್ದಿನ ಬೇಳೆ ತೊಗೊಂಡನು. ಇದ್ರ ಅರ್ಧ ಆಗಷ್ಟ ಏನೈತ್ರಲ್ಲ ಸಾಬುದಾನಿ ತೊಗೊಂಡೇನ್ರಿ. ಆಮೇಲೆ ಏನಂತ್ರಲ್ಲ ಒಂದ್ 4 ಚಮಚ ಆಗಷ್ಟು ಏನೈತ್ರಲ್ಲ ಅಜ್ವಾನ್ ತೊಗೊಂಡನ್ರಿ. ಸಾರಿ, ನಾನು ಹವೇಜನ್ರಿ ಇದನ್ನ, ಸಾರಿ, ನಾನು ಅಜ್ವಾನ್ ಎಣ್ಣೆ ನೋಡ್ರಿ, ನಾನು 2-4 ಚಮಚ ಆಗಷ್ಟು ಏನೈತ್ರಲ್ಲ ಹವೇಜ್ ತೊಗೊಂಡನ್ರಿ. ಹವೇಜ್ ಅಂದ್ರ ಕೊತ್ತಂಬರಿ ಬೀಜ ರೀ. ಇವಾಗ ಏನೈತ್ರಲ್ಲ ಒಂದ್ ಸ್ವಲ್ಪ ಒಂದ್ 2 ಚಮಚ ಆಗಷ್ಟು ಏನಂತ್ರಲ್ಲ ಜೀರಿಗೆ ತಗೊಂಡನು. ಒಂದ್ 3 ಚಮಚ ಆಗಷ್ಟು ಏನಂತ್ರಲ್ಲ ಅಜ್ವಾನ್ ತಗೊಂಡೇನ್ರಿ. ಇವಾಗ ಏನಂತ್ರಲ್ಲ ಇದನ್ನೆಲ್ಲ ಚಲೋ ತಂಗಿ ನಾವು ಹುರ್ಕೋಬೇಕ್ರಿ. ಇವಾಗ ಹುರ್ಕೊಂಡ್ ಬರ್ರಿ.
ಅಕ್ಕಿ ಯಾವ ಥರ ಹುರಿಬೇಕು ಅವತರ?
ಅಕ್ಕಿ ಅಂತ ಏನಂತಾರಲ್ಲ, ಕೆಲವೊಂದ್ ಜನ ಏನ್ ಮಾಡ್ತಾರ್ರಿ, ನುಸ್ತಾ ಬೆಚ್ಚಗ್ ಮಾಡಿ ಅಷ್ಟು ತೆಗೆದು ಬಿಡ್ತಾರ. ಅಕ್ಕಿ ಫಸ್ಟ್ ಹೇಳ್ಬೇಕಂದ್ರ ಅಕ್ಕಿ ಚಲೋ ತಂಗಿ ಹುರ್ಕೋಬೇಕ್ರಿ ನಾವು. ಅದ್ರಗೋಸ್ಕರ ಅಕ್ಕಿ ಕೆಂಪ್ ಆಗೋ ತನಕ ಚಲೋ ತಂಗಿ ಹುರ್ಲಾಕತ್ತನ್ರಿ ನಾ.
ಕೆಂಪು ಅಂದ್ರೇನ ಬಂಗಾರ ಕಲರ್.
ಹಾ.
ಅಕ್ಕಿ ಬಂಗಾರ ಕಲರ್ ಆಯ್ತಾರ ಅದ ಬಂಗಾರ ಆಗಿಬಿಡತ್ ಬಿಡು.
ಅದ ಬಂಗಾರ ಆಕತ್ರಿ.
ಅಂತೂ ಅಮ್ಮನ ಮದುವೆ ಆಗೋದು ಬಂಗಾರ ತೋರ್ದು ಬೇಡ.
ಯಾಕ್ರಿ?
ಅಕ್ಕಿನ ಹುರಿದು ಕೆಂಪು ಮಾಡಿಬಿಡೋದು, ಅವತರ ಸರ ಮಾಡಾಕ ಬರ್ತೈತಿ ಬಂಗಾರದ.
ಅಕ್ಕಿ ಏನೈತ್ರಲ್ಲ ಇದನ್ನ 10 ನಿಮಿಷ ಚಲೋ ತಂಗಿ ನಾವು ಹುರ್ಕೋಬೇಕ. ಯಾಕಂದ್ರ ಇದಕ್ಕೊಂದ ಕಲರ್ ಬರ್ತೈತಿ, ಕೆಂಪ್ ಕಲರ್ ಬರ್ತೈತ್ರಿ.
ನಮ್ ಕಲರ್ ಬರೋ ತಕ ಹುರಿಬೇಕಾ?
ಬಂತ ಕಲರ್ ಏನ ಬಂದಿಲ್ಲ.
ಬಂದೈತ್ರಿ ಕಲರ.
ಇಟ್ಟಿಟ್ಟು ಬಂದೈತಿ, ಇಟ್ಟಿಟ್ಟು ಒಂದ್ ನಮ್ ಕಾಯಿ.
ಇವಾಗ ನೋಡ್ರಿ, ಈ ತರ ಸ್ವಲ್ಪ ಕೆಂಪಾಗ್ಬೇಕು. ಇನ್ನೊಂದ್ ಸ್ವಲ್ಪ ಹುರಿಬೇಕು. ಇವಾಗ ಇನ್ನೊಂದ್ ಸ್ವಲ್ಪ ಹುರಿಯೋಣ್ರಿ.
ಈಗ 5 ನಿಮಿಷ ಆಗೈತಿ ನೀವು.
5 ನಿಮಿಷ ಆಗೈತಿ, ಇನ್ನು 5 ನಿಮಿಷ ಹೋದ್ರ ಮುಗೀತ್ರಿ.
ಈ ತರ ಕೈ ಬಿಡಂತೆ ತುರ್ಲಾಕತ್ತೀವಿ ಅಂದ್ರ ಚಲೋ ತಂಗಿ ಎಲ್ಲಾ ತರ ಹುರಿತಾವ. ಊಟ ನಾವ ತಿಂದ್ ನಾವೇ ಮಾಡ್ತೇವೆ ನೋಡಿ ಅಂತ ನಾ ಎರಡು ಎರಡು ಹಾಕೊಂಡು.
ನಮ್ಮ ಅಮ್ಮಗ ಅಂತ ಹೇಳ, ಅಲ್ಲೇ ಹುರಿತಾಳ.
ಅಮ್ಮಗ್ರೆ ಇನ್ನ ಸಣ್ಣಕ್ಕೆದಾಳು ಅಮ್ಮ.
ಹ್ಞೂ.
ನೀ ಅಲ್ಲಿ ಪಾಠ ತೊಗೊಂಡ್ರ ಒಂದ್ ಸ್ವಲ್ಪ ಆ ಕಡೆ ಸೈಡ್ ಆಗ್ನಿ, ಇಲ್ಲಿ ಬುಟ್ಟಿ ಹಿಡಕ್ಕೆ ನಾ ಸುಟ್ಟಿತ್ತು.
ಯಾಕಂತ
ಆ ಕಡೆ ಸೈಡ್. ಇವಾಗ ಏನಂತಾರಲ್ಲ, ಅಕ್ಕಿ ಏನತ್ಲೆ ಚಲೋ ತಂಗಿ ಹುರಿದಾವು. ಇವಾಗ ಇಳಿ ಬಿಡೀನ್ರಿ ನೋಡಿ. ನೋಡ್ರಿ, ಈ ತರ ಚಲೋ ತಂಗಿ ಅಕ್ಕಿ ಕೆಂಪ್ ಆಗೋ ತನಕ ನಾವ್ ಅಕ್ಕಿ ಹುರ್ಕೋಬೇಕು. ಯಾಕಂದ್ರೆ ಮೇನ್ ಏನೈತ್ರಲ್ಲ ಅಕ್ಕಿದೈತಿ. ಅಕ್ಕಿ ನಾವ್ ಎಷ್ಟ್ ಚಲೋ ಹುರ್ಕೋತಿರಲ್ಲ ಅಷ್ಟ chakali ಚಲೋ ಬರ್ತಾವ.
ಸುಡ್ತತಲ್ಲ ಮೇಡಮ್.
ಈಗ ಏನಂತಾರಲ್ಲ, ಕಡ್ಲಿ ತಗೊಂಡೇನ್ರಿ ನಾ, ಕಡ್ಲಿ ಒಟ್ಟು ಹುರ್ಕೊಂಡ್ರಿ.
ಕಡ್ಲಿ ಬ್ಯಾಳಿ.
ಕಡ್ಲಿ ಬ್ಯಾಳಿ.
ಕಡ್ಲಿ ಅಲ್ಲ, ಕಡ್ಲಿ ಬ್ಯಾಳಿ.
ಕಡ್ಲಿ ಬ್ಯಾಳಿ ಹೇಳಿನೆಲ್ಲ ಸುಡ್ತೈತಿ ಹೇಳಿ ಸುಡ್ತಾನ.
ಇಲ್ಲ.
ಇವಾಗ ಏನಂತಾರಲ್ಲ, ಉದ್ದು ತಗೊಂಡನು. ಉದ್ದು ಕೂಡ ಏನಂತಾರಲ್ಲ, ಈ ಕಡ್ಲಿ ಬೇಳೆ ಹುರ್ದಾವು, ಅದ್ರೊಳಗನ ಉದ್ದ ಹಾಕೊಂಡ್ರಿ.
ಉದ್ದಿನ ಬ್ಯಾಳಿ.
ಉದ್ದಿನ ಬ್ಯಾಳಿ, ಉದ್ದಿನ ಬ್ಯಾಳಿ.
ಮಮ್ಮಿ, ಸಂಜೆಕ್ ನಾವು ಜಾತ್ರೆ ಹೋಗೋಣ.
ಜಾತ್ರೆ.
ಹ್ಞೂ.
ಜಾತ್ರೆ.
ಇವಾಗ ಏನಂತಾರಲ್ಲ, ಸಾಬುದಾನಿ ತಗೊಂಡ್ರು ಸಾಬುದಾನಿ ಹಾಕ್ಲಾಯ್ತಿ ನೋಡ್ರಿ.
ನೀರ್ನಲ್ಲ.
ಇವಾಗ ಏನಂತಾರಲ್ಲ, ಪುಟಾಣಿ ಹಾಕೊಂಡ್ರಿ. ಹಾ, ಮಸ್ತ್ ವಾಸ ಬರ್ಲಾತ್ ನೋಡಿ.
ಪುಟಾಣಿ ಹಾಕಾಗೆ ವಾಸ ಬರತ್ತ.
ಈಗೇನ ಅವಲಕ್ಕಿ ಹಾಕೊಂಡ್ರಿ. ಏನ್ ಹಾಕಿನ ಹೇಳಮ್ಮ ಇದ್ರಾಗ?
ಹೇಳಿ.
ಹೇಳ.
ಕಡ್ಲಿ ಬ್ಯಾಳಿ, ಬಟಾಣಿ, ಸಾಬುದಾನಿ, ಅವಲಕ್ಕಿ, ಮತ್ತೇನ ಉದ್ದಿನ ಬ್ಯಾಳಿ.
ಹಾ. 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 ಹಾ.
ಅದಲ್ಲ.
ತೆಗ್ದವ ಅಕ್ಕಿ ಹಾಕಿ.
ಬ್ಯಾಳಿ, ಸಾಬುದಾನಿ, ಬಟಾಣಿ, ಯವ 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 ಯವ.
ಸರಿ, ಕೈತಿ. ಏನಂತಾರಲ್ಲ, ಅಕ್ಕಿ ಒಳಗ ಹಾಕ್ಬಿಡುದ್ರಿ.
ಮಮ್ಮಿ, ಇದ್ರ ಒಂಥರ ಬರ್ತೀಯ.
ಹ್ಞೂ.
ಈಗ ಎಂತಾರಲ್ಲ, ಮಸಾಲೆ ತಗೊಂಡ್ರಿ. ನೋಡ್ರಿ, ನಾನು ಜೀರಿಗೆ ತಗೊಂಡನು, ಆಮೇಲೆ ಅಜ್ವಾನ್.
ಇವ.
ಇವು ಹವೇಜ್ರಿ.
ಅವೇಜ್ ಅಂದ್ರ ಅದೇನ ಬರೀ ಬೀಜ ವಾವ್. ಬೀಜ ಹಾಕ್ತಾರ chakali ಹಾಕ್ತಲ್ಲ, ಹಂಗೆ ವಾಸನೆ ಬರ್ತದ.
ಅವ.
ಅವ ಮತ್ತ ಬಿಡಲ್ಲ.
ಈಗ ಏನಂತಾರಲ್ಲ, ಮಸಾಲೆನು ಹುರ್ದದ್ರ ಚಲೋ ತಂಗಿ. ಈಗ ಇದನ್ನು ಇದ್ರ ಹಾಕೊಂಡ್ರಿ.
ಸಾಸಿವೆ ಅಲ್ಲ, ಜೀರಿಗೆ, ಅಜ್ವಾನ್ ಮತ್ತ ಕೋತ ಹವೆ.
ಈಗ ಏನಂತಾರಲ್ಲ, ಇನ್ನೊಂದ್ ಸ್ವಲ್ಪ ಬೆಚ್ಚ ಮಾಡೋಣ್ರಿ.
ಇವ್ಯಾವ್ದು?
ಏನ್ರಲ್ಲ, ಸ್ವಲ್ಪ ಅರ್ಶಿನ ತಗೊಂಡ್ರನ, ಅರ್ಶಿನ ಇದ್ರಾಗ ಹಾಕ್ಬಿಡೋಣ್ರಿ. ಇದನ್ನ ಏನ್ರಲ್ಲ, ಸ್ವಲ್ಪ ಆರಿದ ಮೇಲೆ ಏನಂತಾರಲ್ಲ, ಇದನ್ನ ಬೀಸ್ಲಾಕ್ ಕೊಡ್ಬೇಕ್ರಿ. ಬೀಸ್ಕೊಂಡ್ ಬರ್ಬೇಕಂದ್ರ ಯಾವ ತರ ಅಂದ್ರ ಹಿಟ್ಟ ಯಾವ ತರ ಆಗಿರ್ಬೇಕು, ಅಗ್ದಿ ಸಣ್ಣ ಇರಬಾರ್ದು, ಅಗ್ದಿ ದಮ್ಮ ಇರಬಾರ್ದು. ನಾವು ಜೋಳದ ಹಿಟ್ಟು ಯಾವ ತರ ಬಿಸ್ಕೊಂಡ್ ಬಂದಿರ್ತಾರಲ್ಲ, ಅದ ತರ ನಾವ್ ಬಿಸ್ಕೊಂಡ್ ಬರ್ಬೇಕ್ರಿ ಇದನ್ನ.
ಸಾವಿರಕ್ಕೆ. ಏ ಮಮ್ಮಿ, ಕಂಡ್ರೆ ಹಾಕಿದ್ವಿ ಹೂವ ನನ್ನ ಭಾಳ ಕಾರ್ಲಾತ.
ಇದನ್ನ ಏನಂತಾರಲ್ಲ, ಸ್ವಲ್ಪ ಆರು ತನಕ ಏನಂತಾರಲ್ಲ, ಸ್ವಲ್ಪ ವೇಟ್ ಮಾಡೋಣ. ನೋಡ್ರಿ, 2 ಕೆಜಿ ಆಗಷ್ಟ ನಾನು ಕಡ್ಲಿ ಹಿಟ್ಟ ಅಂದ್ರೆ chakali ಮಾಡ್ಲಾಕ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಬಿಸ್ಕೊಂಬಂದಿವ್ರಿ ನಾವು. 2 ಕೆಜಿ ಅಷ್ಟ ತಗೊಂಡನ. ಈಗ ಇಲ್ಲಿ ಏನಂತಾರಲ್ಲ, ನೀರ ಈಗ ಕಾಯ್ಲಾಕ, ನೀರ್ ಕಾಯ್ಲಾಕ ಇಡೋಣ್ರಿ ಈಗ. ಯಾಕಂದ್ರ ನೀರ ಕಾಸಿದ ನೀರ ಇದ್ರಾಗ ಚಕ್ಲಿಗಳು ಹಾಕ್ರ ಭಾಳ ಮಸ್ತ್ ಟೇಸ್ಟಿ ಆಕಾವ್ರಿ. ಅದ್ರಗೋಸ್ಕರ ನಾನು ನೀರ್ ಕಾಯ್ಲಾಕ ಇಟ್ಟನು. ಈಗ ಮಸಾಲೆ ಹಾಕೊಂಡ್ ಬರ್ರಿ, ಅದಕ್ಕೆ ಏನೇನ್ ಹತ್ತೈತಿ ಏನೇನಿಲ್ಲ ನೋಡ್ರಿ. ಅಜ್ವಾನ್ ತಗೊಂಡನು, ಸ್ವಲ್ಪ ಈ ತರ ತಿಕ್ಕಿ ಹಾಕಿದ್ರೆ ಸ್ವಲ್ಪ ವಾಸನೆ ಬರ್ತೈತಿ ಅಂತೇಳಿ ತಿಕ್ಕಿ ಹಾಕ್ಲಾತೀನ್ರಿ ನಾನು. ನೋಡ್ರಿ, ಎಳ್ಳು ನಿಮ್ಗ ಎಳ್ಳ ಎಷ್ಟ್ ಹತ್ತತ್ರಲ್ಲ ಅಷ್ಟ ಎಳ್ಳು ಹಾಕೋರಿ. ಯಾಕಂದ್ರ ಮನ್ಯಾಗ ಅಂದ್ರ ಮೆಣಸಿಕಾಯಿ ಇದ್ರಾಗ ಮಸಾಲೆದು ಏನ್ ಹಾಕಿಲ್ಲ, ಮನ್ಯಾಗ ತಯಾರು ಮಾಡಿದ ಖಾರದ. ನೋಡ್ರಿ, ಮುಂಚೆ ಏನೈತ್ಲೆ ನಾನು ಉಪ್ಪು ಹಾಕಿನ್ರಿ. ಇವಾಗ ಏನಂತಾರಲ್ಲ ಒಂದ್ ಸ್ವಲ್ಪ ಮತ್ತೊಂದ್ ಸ್ವಲ್ಪ ಹಾಕಿನ್ರಿ. ಈಗ ಏನಂತಾರಲ್ಲ, chakali ಮಸಾಲೆ ಹಾಕೊಂಡ್ರಿ. ನಾನು 2 ಕೆಜಿ ಏನಂತಾರಲ್ಲ ಒಂದ್ ಪ್ಯಾಕೆಟ್ ಪೂರ್ಣ ತಗೊಂಡನು. ಇದನ್ನ ಚಲೋ ತಂಗಿ ಈ ತರ ಮಿಕ್ಸ್ ಮಾಡ್ಕೊಂಡ್ರಿ. ಆಮೇಲೆ ಏನಂತಲ್ಲ ಎಣ್ಣೆ ಕಾಯ್ಲಾಕ ಇಡೋಣ್ರಿ. ನೋಡ್ರಿ, ಎಣ್ಣೆ ಕಾಸ್ಲಾಕಿಟ್ಟನು. ಈ ಬಟ್ಟಲೆ ಏನಂತಾರಲ್ಲ 2 ಬಟ್ಲೆ ಅಷ್ಟ ಎಣ್ಣೆ ಹಾಕ್ಬೇಕ್ರಿ. ಈ ತರ ನೋಡ್ರಿ, ಸುಡು ಸುಡು ಈ ತರ ಐತ್ರಲ್ಲ ಚಲೋ ತಂಗಿ ಸ್ವಲ್ಪ ಎಣ್ಣೆ ಸುಡ್ತಿರ್ತೈತಿ. ಸ್ವಲ್ಪ ಈ ಕಡ್ತಾರ್ಲೆ ಈ ತರ ಐತ್ರಲ್ಲ ಸ್ವಲ್ಪ ತಿರ್ಕೋಬೇಕ್ರಿ ಮುಂಚೆ.
ಈ ಥರ ಎಣ್ಣೆ ಹೊಡಿದ್ವಿ, ಎಣ್ಣೆ ಹಾಕಿನಿಲ್ರಿ, ಈ ಥರ ಹೊಡಿಬೇಕ್ರಿ ಅವನ್ನ. ಎಲ್ಲ ಕಡೆ ಏನಂತಾರಲ್ಲ ಮಿಕ್ಸ್ ಮಾಡ್ಬೇಕ್ರಿ. ನೀರು ಕೂಡ ಕಾದವ್ರೀಗ ಬಿಸಿನೀರು ಹಾಕಿರ ಒಂದ್ ಸ್ವಲ್ಪ ಮಸ್ತ್ ಕುರ್ಕುರಿ ಹಾಕಾವ ಅನ್ಕಿಸಿಂದ ಬಿಸಿನೀರು ಹಾಕ್ತೇನ್ರಿ ನಾ. ನೋಡ್ರಿ, ಈ ರೀತಿ ಏನಂತಾರಲ್ಲ ನಾದ್ಬೇಕು ನೋಡ್ರಿ. ಚಲೋ ತಂಗಿದನ್ನ ಅಗ್ದಿ ಭಾಳ ಗಟ್ಟಿ ಮಾಡಂಗಿಲ್ರಿ, ಒಂದ್ ಮೀಡಿಯಂ, ಭಾಳ ಅಳುಕು ಮಾಡಂಗಿಲ್ಲ ನೋಡ್ರಿ. ಈ ಥರ ನಾದ್ಬೇಕು ನೋಡ್ರಿ. ಈ ಥರ ಏನಂತಾರಲ್ಲ ಉಂಡಿಗಳು ಮಾಡಿ ಇಟ್ಕೊಂಡ ನಾನು ನೋಡ್ರಿ. ಈ ಥರ ಈಗ ಏನಂತಾರಲ್ಲ ಇದ್ರಾಗ ಒಂದ್ ಹಾಕಿನು. ನಿಮ್ಗೆ ದೊಡ್ಡ ಸೈಜ್ ಬೇಕಾದ್ರ ದೊಡ್ಡ ಸೈಜ್ ಹಾಕ್ಬೋದ್ರಿ, ನಾವು ಸಣ್ಣ ಸಣ್ಣ ಮಾಡತ್ತೀವಿ.
ಏನಾತ್ ನಗು ಬರತೈತಿ?
ಇಲ್ರಿ, ಭಾಳ ಗಟ್ಟಿ ಆಗೈತಿ.
ಹಾಂ.
ಮತ್ಲಾಕ ತಿರುವು.
ಹಾಂ.
ಆ ತಿರುವು ಇದು ಮಾಡ್ಬೇಕ, ಅವನ್ ತಗೊಂಬರ್ಬೇಕ.
ತರ್ಬೇಕ. ಅದನ್ನ ಮಾಡ್ಬೇಕಂದ್ರೆ ಏನ ತಿರುವು ತರ್ಬೇಕ. ತಿರುವು ಮನಿ ಇರ್ತಾವಲ್ಲ, ಅವು ತರ್ಬೇಕ.
ಅವ್ ಚಲೋ.
ಹ್ಞೂ.
ಇದೇನ್ರಿ ಎದ್? ಈ ನೋಡಿ ಫ್ರೆಂಡ್ಸ್, ಇಷ್ಟ ತನಕ ಐತ್ಲೆ ಅವರ ಬತ್ತಿ ಅವರೇ ಇಚ್ಕ್ಯಾರ್ರಿ. ಈಗ ಏನಂತಾರಲ್ಲ ನನಗೆ ಬರವಾಲಾಗೈತಿ, ಇವೇ ಮಾಡತ್ತಾರ ನೋಡ್ರಿ. ಸಣ್ಣ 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 ಈ ಥರ ರೌಂಡ್ ಆಕಾರ ಒಳಗ ಚಂದ ಆಗ್ಯಾವ.
ಅಲ್ಲಿ ಸೈಡ್ ನೋಡ್ಲೆ, ಮುಳ್ಳು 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 ಎಷ್ಟು ಭಾರಿ ಬಂದ ನೋಡ್ರಿ chakali. ಹ್ಞೂ, ಕಟ್ ಮಾಡಿ ನಗ ಒಂದು ಮೊದಲ ನಗ, ಆಮೇಲೆ ತೆಗಿ.
ನೋಡ್ರಿ, ಈ ಥರ ಒಂದೊಂದಾಗಿ ಬಿಡ್ಬೇಕ್ರಿ.
ಅವ್ರಿಗೆ ಬಿಡೋದು ಗೊತ್ತಿರ್ತೈತಿ, ಬಿಡ್ಬೇಕ್ರಿ ಅಂತಂದ್ರೆ.
ಭಾಳ ಗಟ್ಟಿಗೈತೆ.
ಗಟ್ಟಿ ಬೇಕಲ್ಲ chakali ಮಾಡಕ್ಕೆ ಸೋನೆ. ಮತ್ತೆ ಮೇಡಮ್
ಮೇಡಮ್ ಅಂದ್ರೆ chakali ಬೀಳ್ತಾವ ತಳಗಿಲ್ಲ. ಈಗ ಬೆಳಕಾಗೈತ್ರಿ, 5 ಗಂಟೆ ಆಗೈತಿ. 5ಕ್ಕೆ ಎದ್ದು ನಾವು chakali ಮಾಡ್ಲತ್ತೀವಿ.
ಈ ಕಡೆ ನೋಡಿ ಹೇಳು ಕ್ಯಾಮ್ರಾಕ್ಕೆ.
5ಕ್ಕೆ ಎದ್ದು chakali ಮಾಡತ್ತೀರಿ. ಬಾಯಾಗ ಹತ್ತೈತಿ ನೋಡ್ರಿ, ತಿಂದಿದ ಇದು ಮಾಡತ್ತೀರಿ. ಕತ್ತಾಗೈತ್ರಲ್ಲ
ಇದನ್ನ ಕರೆ ಅನ್ಸ್ಕೊಂಡು ಅವ್ರ ನಶೀನ ನಾಲ್ಕಕ್ಕೆ ಎದ್ಗೆ ಚಕ್ಲಿ ಮಾಡಿದ್ದಾರೆ.
ಹಿಂಗೆ ಹಿಂಗೆ.
ಹ್ಞೂ.
ಇಲ್ಲ ಅಲ್ರಿ, ಎಷ್ಟೈತೆ ಟೈಮ್ ಅದ?
7 ಆಗೈತೆ. ಮುಂಜಾನೆ 7 ಅಲ್ಲ, ರಾತ್ರಿ 7 ಅದು.
ಮುಂಜಾನೆ ಇವತ್ತು ಕೆಲಸ ಎಟ್ ಮಾಡಿದ್ ಗೊತ್ತೇನ್ರಿ? ಬೇಸನ್ ಉಂಡಿ, ರವಾದ ಉಂಡಿ, ಆಮೇಲೆ ಕರ್ಚಿಕಾಯಿ, ಈಗ chakali.
ಮತ್ತು
ನಾವು ಊಟಕ್ಕೆ ರೆಡಿ ಮಾಡ್ಬೇಕ್ರಿ. ಗಂಡ ಹೆಂಡತಿ ಇಬ್ರ ಇದ್ರುನು chakali ಅದು ಹಿಂಗೆ ಹೆಲ್ಪ್ ಮಾಡ್ತಾರಲ್ಲ. ಕೆಲವೊಂದ್ ಜನ ಹೆಲ್ಪ್ ಮಾಡಂಗಿಲ್ರಿ ಗಂಡುಗಳ,
ಹ್ಞೂ.
ಮತ್ತೆ ಹೆಲ್ಪ್ ಮಾಡಂಗಿಲ್ಲ.
ಸೂಪರ್, ತಿಂದು ನೋಡು.
ತಿನ್ಲಾಕ ರುಚಿ ಹತ್ಲಾತ ಮಸ್ತ್.
ಇದು ಕುರುಮ್ ಕುರುಮದಲ್ಲ.
Thank you.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ
ಓಡಿ ಓಡಿ.
ನಂದರ್ ತಗೋದ್ ಬಂದ ನೋಡ್ರಿ.
ಬಾಳುವಂತೆ ಬಂದೆ ನೀ ಬಂದ ಮೇಲೆ ಪಾಟಿ.
ನೋಡ್ರಿ ಎಷ್ಟ್ ಮಸ್ತ್ ಆಗ್ಯಾವು ನೋಡ್ರಿ. 2 ಕೆಜಿ chakali ರೀ. chakali ಅಂತೂ ಮಸ್ತ್ ಆಗ್ಯಾವು. ನೀವು ಕೂಡ ಈಗ ಯಾವ ಥರ ಮಾಡಿದ್ಲ ಅದೇ ಥರ ಮಾಡ್ರಿ, ಮಸ್ತ್ ಆಕಾವು. ನಿಮ್ಗ ಇವಾಗ ಯಾವ ಥರ ಆಗ್ಯಾವ ನೋಡೋಣ ಬರ್ರಿ. ನೋಡ್ರಿ ಎಷ್ಟು ಕುರುಮ್ ಕುರುಮ್ ಎಷ್ಟು ಬಾರಿ ಆಗ್ಯಾವು. ನಿಮಗೆ ಏನಂತಿಲ್ಲ, ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಕಮೆಂಟ್ ಮಾಡ್ರಿ. ಧನ್ಯವಾದಗಳು.